ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಭಾನುವಾರ, ಎಣ್ಣೆಗೆ ಪಲ್ಯ ನೋಡಿ ಎಷ್ಟು ಸಖತ್ ಸ್ಮೆಲ್ ಹೊಡಿತದೆ, ಸಖತ್ತಾಗಿ ಬಂದಿದೆ. ಎಣ್ಣೆಗೆ ಪಲ್ಯ ಮಾಡಿದ್ದೀನಿ. ಆ ನಂತರ ಈ ಕಡೆ ನೋಡ್ರಿ ಕಾಳು ಪಲ್ಯ ಮತ್ತು ಹಾಲಿದೆ, ಅನ್ನ ಇದೆ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಇದೆ. ರೊಟ್ಟಿ ಮಾಡಬೇಕು, ರೊಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ. ಯಜಮಾನ್ರು ಊಟ ಮಾಡ್ತಾ ಇದ್ದಾರೆ ನೋಡ್ರಿ. ಹೆಂಗಾಗಿದ್ರಿ ಪಲ್ಯ ಎಲ್ಲ?
ಪಲ್ಯ ಥರ ಆಗ್ಯದ.
ಹ್ಞೂ
ಪಲ್ಯ.
ಭಾನುವಾರದ ಸ್ಪೆಷಲ್ ಚಿಕನ್ ಮಟನ್ ಬಿಟ್ಟು ಮಿಕ್ಕಿರೋದೆಲ್ಲ. ಊಟಕ್ಕರಲ್ರಿ ಎಲ್ಲದು ಫ್ರೆಂಡ್ಗೆ.
ಬರ್ರಿ, ಊಟ ಮಾಡೋಣ ಚಂದ ಅಡಿಗೆ.
ಹ್ಞೂ ನೋಡಿ ಫ್ರೆಂಡ್, ಮನೆಗಿನಿ ಎಲ್ಲ ಒರೆಸ್ಕೊಂಡು ಎಲ್ಲ ಅಡುಗೆನೂ ಮಾಡಿದ್ದಾರೆ, ಊಟನೂ ಆಗೈತೆ. ಅಲ್ಲಿ ರೊಟ್ಟಿ ಮಾಡಿದ್ದೀನಿ ನೋಡ್ರಿ, ಅಡುಗೆ ಎಲ್ಲ ಆಗಿದೆ, ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಇವ್ರಿಗೆ ಮಲ್ಕೊಂಡದ್ದು ತಿರ್ಗಾ ಟೀ ಮಾಡ್ಕೊಂಡು ಕುಡಿತಾ ಇದಾರೆ ನೋಡ್ರಿ. ಎಲ್ಲ ಎಂಥ ಶಾಣೆರಿದ್ದೀರಿ ಅಂತ ನಾನು ವಿಡಿಯೋ ಮಾಡೋಕೆ ಏನು ಕಾರಣ ಅಂದ್ರೆ, ಚಹಾ ಮಾಡ್ಲತ್ತಾರ ಗ್ಯಾಸ್ ಹಚ್ಚಿಲ್ಲ, ಇಂಥ ಜನ ಇದಾರೆ ನೋಡ್ರಿ. ಬರ್ರಿ, ನಾನು ನೋಡ್ರಿ ನಮ್ಮ ಅಣ್ಣವ್ರ ಮನೆಗೆ ಬಂದಿದ್ದೀನಿ ಸಾಯಂಕಾಲ ಹೊತ್ತು. ಬರ್ರಿ ಚಹಾ ಕೊಡಿ ಅಂದ್ರೆ ಚಹಾ ಬೇಡ ಅಂದ್ರೆ ಚಹಾ ಕೊಟ್ಟಿದ್ದಾರೆ. ಇದು ನೋಡ್ರಿ ಹಳೆ ಮಿಷಿನ್, ಇದು ನಮ್ಮ ಅಪ್ಪವ್ರದ್ದು ಹಳೇದು ಮಿಷಿನ್, ಹಾಗೆ ಮೆಮೊರಿಗೆ ಇಟ್ಕೊಂಡಿದ್ದಾರೆ. ಚೆನ್ನಾಗಿದೆ ಮಿಷಿನ್ ಮಾತ್ರ, ತುಂಬಾ ಚೆನ್ನಾಗಿ ಓಡುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೌಂಡ್ ಇದೆ, ನಮ್ಮ ಮನೆಯಲ್ಲಿ ತುಂಬಾ ಜನ ಇದ್ದಾರೆ. ತುಂಬಾ ಸ್ಮೂತ್ ಆಗಿ ಓಡುತ್ತೆ. ಟೈಮ್ ನೋಡ್ರಿ ನೀವೇ, ಟೈಮು ಹತ್ತುವರೆ ಆಗೈತಿ. ಅಣ್ಣವ್ರ ಮನೆಯಿಂದ ಬಂದೆ ನಾನು. ಅಣ್ಣನ ಮನೆಯಿಂದ ಬರೋವರೆಗೂ ಅವ್ರು ನನಗೋಸ್ಕರ ಕಾಯ್ದಿಟ್ಟಿದ್ದಾರೆ ನೋಡ್ರಿ. ಲೆಕ್ಕ ಹಾಕಿ ಗೋಬಿ ಮಂಚೂರಿ ಮತ್ತು ಮ ಇದು ಏನಂತಾರೆ ಕಾಬೂಲ್ ಪಲ್ಯ, ಪುರಿ, ಪಾನಿಪುರಿ ಎಲ್ಲ ಎತ್ತಿಟ್ಟಿದ್ದಾರೆ ನೋಡ್ರಿ ನನಗೋಸ್ಕರ. ನಾ ಏನು ಕೊಟ್ಟಿಲ್ಲ ಅವ್ರಿಗೆ. ಇದೇ ಅಲ್ರಿ ಪ್ರೀತಿ ಅಂತ ಅನ್ನೋದು. ಅಕ್ಕ ನಾನು ನಿಜ ಹೇಳ್ತೀನಿ ರೀ, ನನ್ನ ಬಳಗದಕ್ಕಿಂತ ನನ್ನ ಆಜು ಬಾಜು ಇರೋ ಬಳಗನೇ ಎಷ್ಟೋ ಒಳ್ಳೇದು ಅನ್ಕೋತೀನಿ. ಬಟ್ ನನ್ನ ಬಳಗದವರು ಒಳ್ಳೆಯವರೇ, ಬಟ್ ನನಗೋಸ್ಕರ ಕಾಯ್ತಾರೆ ಅಂದ್ರೆ ಯಾರು ಕಾಯ್ತಾರೆ ಹೇಳ್ರಿ? ಈಗ ಮನೆಯವರು ಒಂದೊಂದು ಸರಿ ಕಾಯಲ್ಲ, ಅಯ್ಯೋ ತಿಂದರೆ ತಿನ್ನಲಿ ಬಿಟ್ಟರೆ ಬಿಡಲಿ ಅನ್ನೋ ಜನಗಳಿದ್ದಾರೆ. ಅಂಥದ್ರಾಗ ಇವ್ರು ಕಾಯ್ದು ನನಗೋಸ್ಕರ ಇಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಈ ಪ್ರೀತಿ ನಾನು ಏನು ಕೊಡೋಕ್ಕೂ ಆಗಲ್ಲ. ಅದೇನೇ ಅಲ್ರಿ. ಯಾವುದೇ ಒಂದು ಕಾರಣಕ್ಕೆ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಅತ್ಯಂತ ಮುಖ್ಯವಾಗಿದೆ. ಮತ್ತು ನಾನು ಅಣ್ಣವ್ರ ಮನೆಗೆ ಹೋಗೋಕೆ ಒಂದು ಮುಖ್ಯವಾದ ಕಾರಣ ಇದೆ. ಆ ಕಾರಣ ಏನಪ್ಪ ಅಂತ ನೆಕ್ಸ್ಟ್ ದಿನದಲ್ಲಿ ಹೇಳ್ತೀನಿ. ಇವಾಗ ಬಂದಿದ್ದೀನಿ ನೋಡ್ರಿ, ಏನೂ ತಿಂದಿಲ್ಲ ಅಂದರೆ ಇದು ನೋಡಿ ತಿನ್ಬೇಕು ಅನ್ನಿಸ್ತದೆ. ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾನೇನು ಅವ್ರಿಗೇನು ಕೊಟ್ಟಿಲ್ಲ, ಅವರು ನನ್ನ ನಂದೇನು ತೊಗೊಳಲ್ಲ. ಅದನ್ನು ನಿಜ ಹೇಳ್ಬೇಕಂದ್ರೆ ಏನೂ ಮಾಡೋಕ್ಕೋಗಲ್ಲ. ಪಾನಿಪುರಿ ಇದು ನೋಡೋಣ, ಗೋಬಿ ನನಗೇನು ಇಷ್ಟ ಅಂತ ಕಟ್ಕೊಂಡಿರೋ ಗಂಡಗೆ ಗೊತ್ತಿಲ್ಲ, ಇಲ್ಲಿರೋರಿಗೆ ಗೊತ್ತಿದೆ ನಮಗೇನು ಇಷ್ಟ ಏನಿಲ್ಲ ಅಂತ. ಬಟ್ ಅದು ಜಾಸ್ತಿ ತಿನ್ನಲ್ಲ. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಅವ್ರಿಗೂ ಅಡುಗೆ ಮಾಡಿದ್ದೀನಿ. ಬೆಂಗಳೂರು ಬಂದು ಏನು ಗಳಿಸಿಲ್ಲ ನೋಡ್ರಿ, ಪ್ರೀತಿ ಒಂದು ಗಳಿಸ್ಕೊಂಡಿನಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸಾಯುವಾಗ ಏನು ತೊಗೊಂಡೋಗಲ್ರಿ, ಒಂದು ಒಳ್ಳೇದು ಒಂದು ಕೆಟ್ಟದ್ದು ಅಷ್ಟೇ. ನಾ ಎಲ್ಲನೂ ಹೋದ್ರು ಕೂಡ ನೆನ್ಸ್ಕೊಂತಾರಲ್ಲ, ಅದೇ ಒಂದು ಖುಷಿ ನನಗೆ. ಸಾಕು, ಇಷ್ಟು ಪ್ರೀತಿ ಸಿಕ್ಕಿದ್ರೆ ಸಾಕು. ನಾಲ್ಕು ಮಂದಿ ಹತ್ತು ಮಂದಿಗೆ ಒಬ್ಬರದು ನನ್ನವರು ಅಂತಂದಾರಲ್ಲ, ಸಾಕು.